ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ, ಎಲ್ಲರಿಗೂ Araluchakra YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಿಮಗೆ ಕೋಳಿಗಳ ಬಗ್ಗೆ ಮಾಹಿತಿ ಕೊಡೋಣಂತ ಬಂದಿದ್ದೀನಿ. ಏನಪ್ಪ ಕೋಳಿಗಳ ಬಗ್ಗೆ ಅಂದರೆ ಸ್ನೇಹಿತರೆ, ನನಗೆ ಹೆಚ್ಚಿಗೆ ಕೋಳಿಗಳ ಬಗ್ಗೆ ಮಾಹಿತಿ ಗೊತ್ತಿರಲಿಲ್ಲ. ಆದರೆ ಕೋಳಿಗಳು ಸಾಕ್ಬೇಕು, ನಾವು ನಾಟಿ ಕೋಳಿ ಆಗ್ಬೋದು, ಗಿರಿರಾಜ ಕೋಳಿ ಆಗ್ಬೋದು, ಯಾವುದೋ ಮನೆ ತಾವು ಕೋಳಿಗಳು ಸಾಕಬೇಕು ಅಂತ ಆಸೆ ಇತ್ತು. ಅದೇ ಥರ ಒಂದು ನಾಲ್ಕೈದು ಸಾಕೊಂಡಿದ್ದು ಕೋಳಿಗಳು, ಯಾವ ಗಿರಿರಾಜ ಕೋಳಿಗಳನ್ನ ಸಾಕೊಂಡಿದ್ದು, ಏನೋ ಸಾಕನ್ಬಿಟ್ಟು ಸಾಕೊಂಡಿದ್ದು. ಅವು ದೊಡ್ಡ ಬೆಳೀತಾ ಬೆಳೀತಾ ದೊಡ್ಡ ಆದಮೇಲೆ ಒಂದು ಹುಂಜ ಒಂದು 4 ಕೋಳಿ ಉಳ್ಕೊಂಡು, ಒಂದು 6ರಲ್ಲಿ ಎಲ್ಲ 2 ತಿನ್ಕೊಂಡು ನಾವೇನೆ 4 ಉಳ್ಕೊಂಡು, 4ರಲ್ಲಿ ಒಂದು ಹುಂಜ 4 ಕೋಳಿಗಳು, 5 ಇದ್ದು ಒಟ್ಟು. 4 ಡೈಲಿ ಒಂದೊಂದು ಮೊಟ್ಟೆ ಕೊಡು ಶುರು ಮಾಡ್ದೋ. ಅವಾಗ ನೋಡಿ ನಮಗೆ ಕೋಳಿಗಳ ಬಗ್ಗೆ ಒಂದೊಂದೇ ಒಂದೊಂದೇ ಮಾಹಿತಿ ಗೊತ್ತಾಯ್ತಾ ಬತ್ತು. ಯಾವ ಥರ ಸಾಕ್ಬೇಕು ಕೋಳಿಗಳನ್ನ, ಕೋಳಿಗಳು ಸಾಕ್ತಾರೆ ಒಳ್ಳೇದು ಸರಿನಾ ತಪ್ಪು ಅಂತ. ಅದೇ ಥರ ಸ್ನೇಹಿತರೆ, ನಮ್ಮ ಗಿರಿರಾಜ ಕೋಳಿಗಳು ಡೈಲಿ ಯಾವಾಗ ಮೊಟ್ಟೆ ಕೊಡೋಕೆ ಶುರು ಮಾಡ್ದೋ, ಡೈಲಿ 4 ಮೊಟ್ಟೆ ಕೊಡ್ತಾಯಿದ್ದೋ. ನಮ್ಮನೇಲಿ ಡೈಲಿ ಮೊಟ್ಟೆ ಬೇಯಿಸ್ತಾ ಇದ್ದೋ. ಡೈಲಿ ಮೊಟ್ಟೆ ಸಾರಂತೆ, ಎಗ್ ರೈಸ್ ಅಂತೆ, ಮೊಟ್ಟೆ ಆಮ್ಲೆಟ್ ಹಾಕೋದಂತೆ, ಎಗ್ ರೋಸ್ಟ್ ಅಂತೆ, ಎಗ್ ಬುರ್ಜಿ ಅಂತೆ, ಇವೆಲ್ಲ ಮಾಡ್ತಾ ಶುರು ಮಾಡ್ದೋ. ಅವಾಗ ನಮ್ಗೆ ನೋಡಿ ಮೊಟ್ಟೆಗಳ ಕೋಳಿಗಳ ಬಗ್ಗೆ ಆಸೆ ಬಂದಿದ್ದು. ಮನೆ ತಾವು ಕೋಳಿ ಇರಬೇಕು. ಆಮೇಲೆ ಇನ್ನೊಂದು ಕೋಳಿಗಳಿದ್ರೆ ಮನೆ ಸುತ್ತ ಇರುವಂಥ ಕಸ ಕಡ್ಡಿನೆಲ್ಲ ಹುಲ್ಲೆಲ್ಲ ತಿನ್ಕೊಂಡು ಕ್ಲೀನ್ ಮಾಡ್ತವೆ. ತಿಪ್ಪೆ ಗೊಬ್ಬರ ಇದ್ಬಿಟ್ರೆ ಗೊಬ್ಬರನೆಲ್ಲ ಕೆತ್ಕಿ ಕೆತ್ಕಿ ಗೊಬ್ಬರನ ಕಾಂಪೌಂಡ್ ಗೊಬ್ಬರ ಥರ ಮಾಡಿಬಿಡ್ತವೆ ಕೋಳಿಗಳು. ನಾಟಿ ಕೋಳಿ ಆಗ್ಬೋದು, ಗಿರಿರಾಜ ಕೋಳಿ ಆಗ್ಬೋದು, ನಾವು ಮನೆ ತಾವು ಸಾಕೊಂಡ್ರೆ ಭಾಳ ಉಪಯೋಗ ಅದೇ. ನಾವು ಹೊರಗಡೆ ತಂದು ತಿನ್ನೋದ್ಕಿಂತ ಮನೆ ತಾವೇ ಸಾಕೊಂಡ್ರೆ ಗಿರಿರಾಜ ಕೋಳಿ ನಾಟಿ ಕೋಳಿ ಅಂತ ಏನು ಭೇದ ಭಾವ ಇಲ್ಲ. ಯಾಕಂದರೆ ಮನೆ ತಾವು ತಾನೇ ನ್ಯಾಚುರಲ್ ಮೇವನ್ನ ಮೇಯ್ಕೊಂಡು ದಪ್ಪ ಆಗಿರ್ತವೆ. ಆ ದೇಶದಿಂದನೇ ಹಳ್ಳಿಗಳಂದಮೇಲೆ ರೈತರಂದಮೇಲೆ ಒಂದಷ್ಟು ಕೋಳಿಗಳಿದ್ರೆ ಮನೆ ತಾವು ಭಾಳ ಉಪಯೋಗ ಆಯ್ತದೆ. ನೀವು ನೋಡಿರ್ಬೋದು ಮೊಟ್ಟೆಗಳು ಹೆಲ್ತ್ಗೆ ಎಷ್ಟು ಉಪಯೋಗ, ಮೂಳೆಗಳಿಗೆ ಎಷ್ಟು ಉಪಯೋಗ ಆಯ್ತದೆ ಅಂತ ನಿಮ್ಗೆ ಗೊತ್ತಿರ್ಬೋದು ಕೋಳಿಗಳಿಂದ. ಆಮೇಲೆ ಅದು ನೋಡಿ ಇನ್ನೂ ಒಂದಷ್ಟು ಒಂದು 20 ಕೋಳಿ ತಗೊಂಡು ಅದರಲ್ಲಿ ಒಂದು ಕೀರ ತಿನ್ಕೊಬಿಟ್ಟು ಇನ್ನೊಂದು 19 ಅವು ಭಾಳ ಚೆನ್ನಾಗವೆ.
ಅವು ನೋಡಿದ್ಮೇಲೆ ಆಸೆ ಬಂದಮೇಲೆ ಅವು ಸಾಕೊಂಡಿದ್ದೀವಿ, ಮನೆಗೆ ಅಂತಲೇ ಸಾಕೊಂಡಿದ್ದೀವಿ. ಈ ಥರ ಒಂದು ಸಾಕೊಂಡ್ರೆ, ನಾವು ಪದ್ಧತಿ ಮಾಡಿಕೊಂಡ್ರೆ ರೈತರುಗಳು ಯಾವಾಗ ಬೇಕಾವಾಗ ಕುಯ್ಕೊಂಡು ನಾವು ತಿನ್ಬೋದು, ಟೇಸ್ಟ್ ಚೆನ್ನಾಗಿರ್ತದೆ. ನಾವು ಮನೇಲಿ ಕೋಳಿಗಳನ್ನ ಸಾಕೊಂಡು ತಿಂದರೆ. ನಾವೇನು ಮಾರೋ ಪದ್ಧತಿಯನ್ನು ಮಾಡ್ಕೊಳ್ಳಿಲ್ಲ. ಮಾರೋ ಪದ್ಧತಿ ಮಾಡಿಕೊಂಡ್ರೆ ಕೋಳಿಗಳಿರುವಂಥ ಆದಾಯ ಭಾಳ ಉಪಯೋಗ ಇದೆ. ಒಂದು ಸತಿ ಬಂಡವಾಳ ಹಾಕಿ ಮಾಡ್ಕೊಬಿಟ್ರೆ ಕೋಳಿಗಳಿಗೆ ನೀಟಾಗಿ ಜಾಗನ ತಾನಾಗೇನೆ ಬಂಡವಾಳ ಕೊಡ್ತಾ ಇರ್ತವೆ, ಮೊಟ್ಟೆಗಳಿಂದ ಬರ್ತಾ ಇರ್ತವೆ, ಕೋಳಿಗಳು ಮಾರ್ಕೋಬೋದು. ಈಗೇನು ನಾಟಿ ಕೋಳಿ ಕೆಜಿ 500 ರೂಪಾಯಿ, ಮನೆದಾಗೆ ಬಂದು ತಗೊಂಡೋಗ್ತಾರೆ. ಆ ಥರದೊಂದು ರೈತ ತಿನ್ನೋ ಪದಾರ್ಥನ ಸಾಕಿದ್ರೆ ಪ್ರತಿಯೊಂದು ತಿನ್ನೋ ಪದಾರ್ಥ ಯಾವತ್ತೂ ಬೆಲೆ ಕಮ್ಮಿ ಆಗಲ್ಲ. ನಮ್ಮ ರೈತರುಗಳು ಈ ಥರ ಕೋಳಿಗಳು ಸಾಕೋ ಪದ್ಧತಿನ ಮಾಡ್ಕೋಬೇಕು. ಇನ್ನು ಸ್ನೇಹಿತರೆ, ಕೋಳಿ ಸಾಕಾಣಿಕೆ ಪದ್ಧತಿಲಿ ಕೋಳಿಗಳು ಆರೋಗ್ಯವಾಗಿರ್ಬೇಕಾದ್ರೆ ರಾಗಿ ಪೈರುಗಳು, ಈರುಳ್ಳಿ ಸಿಪ್ಪೆ, ನುಗ್ಗೆ ಸೊಪ್ಪು, ತೋಟದಲ್ಲಿರೋ ಹುಲ್ಲು, ಗರಿಕೆ ಈ ಥರದವನ್ನ ತಂದಾಕ್ರೆ ಕೋಳಿಗಳಿಗೆ ಯಾವುದೇ ಒಂದು ಕಾಯಿಲೆ ಬರಲ್ತು. ಈರುಳ್ಳಿ ಪೀಪಿ ಇರ್ತಾವೆ, ಮುಂದೆ ಬರ್ತಾ ನೋಡಿದ್ದೀರಾ, ಅದನ್ನ ಕುಯ್ಕೊ ಬಂದು ಹಾಕಿದ್ರೆ ತಿಂದರೆ ಯಾವುದೇ ಒಂದು ಆಮೇಲೆ ಎಲೆಕೋಸು ಬರ್ತಾರಲ್ಲ, ಅದನ್ನೂ ಅಷ್ಟೇ ಕಟ್ ಮಾಡಿ ಹಾಕಿದಾಗ ತಿಂದಾಗ ಅವಕ್ಕೆ ಯಾವುದೇ ಒಂದು ಕಾಯಿಲೆ ಬರಲ್ತು, ಕಾಯಿಲೆನ ತಡೆಗಟ್ಬೋದು. ಇನ್ನು ಕೋಳಿಗಳಿಗೆ ನಾನು ಹೇಳ್ದಂಗೆ ಸ್ನೇಹಿತರೆ, ಜಾಗ ಒಂದು ಮಾಡ್ಕೊಬಿಟ್ರೆ ಜಾಸ್ತಿ ಟೈಮಿಂಗ್ಸ್ ತಗೊಳಲ್ತು. ಬೆಳಗ್ಗೆ ಒಂದು ಅವರು, ಸಾಯಂಕಾಲ ಫ್ರೀ ಆಗಿದ್ದಾಗ ಹೊರಗಡೆ ಬಿಟ್ಕೊಂಡು ಕೂತ್ಕೊಬಿಟ್ರೆ ಒಂದು ಅವರ್ ಡೈಲಿ ಅವಕ್ಕೋಸ್ಕರ ಬಿಟ್ಬಿಟ್ರೆ ಮೇಯ್ಕೊಂಡು ಆರಾಮಾಗಿರ್ತವೆ. ಅವಾಗ ನೋಡಿಕೊಂಡು ಸಾಯಂಕಾಲ ಆದಮೇಲೆ 6 ಗಂಟೆ ಆದಮೇಲೆ ಮನೆ ಒಳಗೆ ಕೂಡ್ಬಿಟ್ರೆ ಕೋಳಿದು ಕೆಲಸ ಮುಗೀತು. ಇನ್ನು ಕೊನೆಯದಾಗಿ ನಮ್ಮ ರೈತರುಗಳಿಗೆ ಆಗ್ಬೋದು, ನಾವು ಅಥವಾ ರೈತರ ಕೆಲಸ ಮಾಡಬೇಕಂತ ಅಂದ್ಕೊಂಡಿರೋರ್ಗೆ ಆಗ್ಬೋದು, ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಯಾರೇ ಆಗಲಿ ಜಾಗ ಮಾಡ್ಕೋಬೇಕು. ನೀವು ಜಾಗ ಮಾಡ್ಕೊಳ್ದರೆ ನಾನು ಮಾಡ್ತೀನಿ ಅಂದರೆ ಆಗದಿರೋ ಕೆಲಸ. ಅದು ತಕ್ಕಂತೆ ಕೋಳಿಗಳಿಗೆ ಆಗ್ಬೋದು, ಕುರಿಗಳಿಗೆ ಆಗ್ಬೋದು, ಸೀಮೆ ಹಸುಗಳಿಗೆ ಆಗ್ಬೋದು, ಅವಕ್ಕೇನೇನು ಸೇಫ್ಟಿ ಬೇಕೋ ಅವು ಮಾಡ್ಕೊಂಡು ಆದ್ಮೇಲೆ ಜಾಗ ಮಾಡ್ಬೇಕು. ಬಂಡವಾಳ ಹಾಕಿ ಜಾಗ ಮಾಡ್ಕೊಬಿಟ್ರೆ ಮಾಡ್ಕೊಳ್ಳೋಗಂಟ ಕಷ್ಟ. ಮಾಡ್ಕೊಂಡಾದ್ಮೇಲೆ ನಿಮ್ಗೇನು ಕಷ್ಟ ಅನಿಸಲ್ತು, ಆರಾಮಾಗೆ ಅದನ್ನ ಮುಂದುವರ್ಸ್ಕೊಂಡು ಹೋಯ್ತಾ ಇರ್ಬೋದು. ನೀವು ಜಾಗ ಮಾಡ್ಕೊಳ್ದರೆ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದ್ಬಿಟ್ಟು ಸಾಲ ಮಾಡಿಬಿಟ್ರೆ ತಲೆ ಮೇಲೆ ಬಂದ್ಬಿಡ್ತದೆ. ಅವಾಗ ಎಲ್ಲ ಪಾಳು ಬಿಟ್ಬಿಟ್ಟು ಈ ರೈತರು ಸವಾಸನೆ ಬೇಡ ಕಣಪ್ಪ ಅಂದ್ಬಿಟ್ಟು ಬಿಟ್ಟು ಹೊಂಟೋಗ್ಬೇಕಾಯ್ತದೆ. ಮೊದಲು ಇದನ್ನ ತಿಳ್ಕೋಬೇಕು ಅಂತ ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ ನನ್ನ ಸ್ನೇಹಿತರೆ.